ಪದೇ ಪದೇ ಕರ್ನಾಟಕದಲ್ಲಿ SBI ಬ್ಯಾಂಕಲ್ಲಿ ಹುಚ್ಚಾಟದಿಂದ ಏನು ಗ್ರಾಹಕರು ಬಂದಂಥ ಕನ್ನಡ ಗ್ರಾಹಕರಿಗೆ ತುಂಬ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದೆ. ಯಾವುದೇ ಬ್ಯಾಂಕಲ್ಲಿ ದಯವಿಟ್ಟು ಕನ್ನಡದವ್ರು ಉದ್ಯೋಗ ಕೊಡಿ. ನೀವು ಅವ್ರನ್ನ ಟ್ರೈನ್ ಅಪ್ ಮಾಡಿಬಿಟ್ಟು ಯಾರೇ ಹೊರರಾಜ್ಯದಿಂದ ಬರಬೇಡ ಅಂತ ಹೇಳ್ತಾ ಇಲ್ಲ. ಕನ್ನಡಿಗರು ನಾವು ಮಜ್ಜಿಗೆ ಕೊಡೋಂಥ ಜನ, ಪಾನಕ ಕೊಡೋಂಥ ಜನ ಬಂದವ್ರಿಗೆ ರತ್ನ ಕಂಬಳಿಯನ್ನು ಹಾಸ್ತಾ ಕರ್ನಾಟಕದಲ್ಲಿ. ಅವ್ರು ಬಂದಂಥವ್ರು ಈ ನೆಲದ ಭಾಷೆ ಕಲಿಬೇಕು. RBI rules ಏನಿದೆ, ಕನ್ನಡವನ್ನು ಕಲ್ತ್ರೆ ಕೆಲಸ ಕೊಡ್ಬೇಕಂತಿದೆ. ಅವ್ರು ಕನ್ನಡವನ್ನು ನಿನ್ನೆ ಭಾಳ ದುರಹಂಕಾರಿ ಮಾತಾಡಿದಾಳೆ ಪ್ರಿಯಾಂಕಾ, ಒಬ್ಬ ಮಹಿಳೆ. ನಾವು ಅಮ್ಮನ ಹೇಳ್ತಾ ಇದೀವಿ, ಇಲ್ಲಿ ಬೇಡ, ಕೂಡಲೇ ವರ್ಗಾವಣೆ ಮಾಡಿ ಅವ್ರನ್ನ, ಇಲ್ಲಿ ಬೇಡ, ಕರ್ನಾಟಕದಲ್ಲಿ ಬೇಡ ಅಂತವ್ರು. ಯಾರು ಕನ್ನಡ ಮಾತಾಡ್ತಾರೋ ಅಂಥ ಬ್ಯಾಂಕ್ ಮ್ಯಾನೇಜರ್ ಕೂಡಿಸಿ. ಇಲ್ಲ ನಾವೆಲ್ಲ ನಾವು ಒಂದು ಕರೆ ಕೊಡ್ತಾ ಇದೀವಿ 7 ಕೋಟಿ ಜನಕ್ಕೆ, SBI ಬ್ಯಾಂಕನ್ನ ಯಾರು ನೀವು ಅಕೌಂಟ್ ಮಾಡಕ್ಕೆ ಹೋಗಬೇಡಿ ಅಂತೇಳಿ ನಾವು ಕರೆ ಕೊಡ್ತೀವಿ. ಮುಂದೆ ಇಡೀ ರಾಜ್ಯ ಅಂತ 30 ಜಿಲ್ಲೆಯಲ್ಲಿ ನಿಮ್ಮ SBI ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ. ಕೂಡಲೇ ಅಮ್ಮನ ಸಸ್ಪೆಂಡ್ ಮಾಡಿ ಬೇರೆ ಕಡೆ ವರ್ಗಾವಣೆ ಮಾಡಿ ಅಂತಾರೆ. ಬೇಕಾಗಿಲ್ಲ ನಮಗೆ ಕನ್ನಡ. ಯಾರು ಬೇಡ ಅಂತಾರೆ ಅವ್ರು ಬೇಕಾಗಿಲ್ಲ ನಮ್ಮ ಕರ್ನಾಟಕದಲ್ಲಿ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಕಟ್ಟಿದ ಅಚ್ಚ ಕನ್ನಡ ನಾಡು ಇದು. ಹಾಳು ಮಾಡಿ 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಹಿಂದಿ ವಾಲಗಳು ಬರೀ 6 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. 1 ಕೋಟಿ 35 ಲಕ್ಷ ಜನ ಹಿಂದಿ ಮಾತಾಡೋರಿಗೆ ಬರೀ 6 ಸಿಕ್ಕಿದೆ. ಕರ್ನಾಟಕ 7 ಕೋಟಿ ಜನ ಮಾತಾಡೋರಿಗೆ 8 ಜ್ಞಾನಪೀಠ ಸಿಕ್ಕಿದೆ. ನಾವು ಕರ್ನಾಟಕದಿಂದ ಭಾರತ, ಭಾರತದಿಂದ ಕರ್ನಾಟಕ ಅಲ್ಲ. ಕೂಡಲೇ ಅಂತವ್ರನ್ನ ಸಸ್ಪೆಂಡ್ ಮಾಡಬೇಕು. ಕನ್ನಡದವ್ರಿಗೆ ಉದ್ಯೋಗ ಕೊಡಬೇಕು. ನೀವು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಬ್ಯಾಂಕಲ್ಲಿ ಕನ್ನಡದವ್ರಿಗೆ ಭರ್ತಿ ಆಗಂತ ಕೆಲಸ ಆಗಬೇಕು. ಮತ್ತೆ ನಿಮ್ಮ ಚಲನ್ ಏನಿದೆ ಬ್ಯಾಂಕಲ್ಲಿ ಹಿಂದಿ ಮತ್ತೆ ಇಂಗ್ಲೀಷ್ ಕೊಡ್ತಾ ಇದ್ರೆ ದಯವಿಟ್ಟು ಕನ್ನಡವನ್ನು ಚಲನ್ಗಳು ಕೊಡ್ಬೇಕಂತೇಳಿ ನಮ್ಮ ಮನವಿ.
ಮೇಡಮ್ ಸ್ವಲ್ಪ ನೇಹ ಮೇಡಮ್ ಹಿಂದೆ ಸ್ವಲ್ಪ. Sir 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 sir
Raghu,
ಏನಿದು?
ಇವತ್ತೇನು ಚಂದಾಪುರನ SBI ಬ್ರಾಂಚ್ನಲ್ಲಿ ಪ್ರಿಯಾಂಕಾ ಅನ್ನೋ ಒಂದು ಮಹಿಳೆ ಅವಾಚ್ಯ ಶಬ್ದದಿಂದ ಗ್ರಾಹಕರಿಗೆ ಹಿಂದಿಯಲ್ಲಿ ಮಾತಾಡಿ ಮರ್ಯಾದೆಯನ್ನು ಕಳೆದಿಲ್ಲ, ಕರ್ನಾಟಕದ ಮರ್ಯಾದೆಯನ್ನು ಕಳೆದಿಲ್ಲ. ಅಪ್ಪಟ ಕರ್ನಾಟಕದಲ್ಲಿ ಬಂದಿರುವಂಥ ಏನು ಪದೇ ಪದೇ ಈ SBI ಬ್ಯಾಂಕಿನ ಮ್ಯಾನೇಜರ್ಗಳು ಮತ್ತು ಸಿಬ್ಬಂದಿಗಳು ಕನ್ನಡದವರ ಮೇಲೆ ದೌರ್ಜನ್ಯ ಮತ್ತು ಏನು ಚಲನ್ಗಳು ಹಿಂದಿ ಮತ್ತು ಇಂಗ್ಲೀಷ್ ಕೊಡುವಂಥದ್ದು. ಯಾರೇ ಸಾರ್ವಜನಿಕರು ಹೋದಾಗ ಹಿಂದಿಯಲ್ಲೇ ಮಾತಾಡಬೇಕು ನೀವು, ನಮ್ಗೆ ಆದೇಶ ಇದೆ ಕೇಂದ್ರದಿಂದ. ದಬ್ಬಾಳಿಕೆ ಪದೇ ಪದೇ ನಮ್ಮ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇವತ್ತು SBI bank ಬಗ್ಗೆ ನಾವು ವಿರುದ್ಧವಾಗಿ ಹೋರಾಟವನ್ನು ಮಾಡೋಕ್ಕೆ ಬಂದಿದ್ದೀವಿ.
ನಾವೇನು ಇವತ್ತು ಆದೇಶ ಮಾಡ್ತಾ ಇದೀವಿ ಅವರಿಗೆ, ಒಂದು ತಿಂಗಳ ಒಳಗಡೆ ಎಷ್ಟು ಜನ ಕರ್ನಾಟಕದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ SBI ಬ್ಯಾಂಕಲ್ಲಿ, ಕಡ್ಡಾಯವಾಗಿ ಎಲ್ಲ ಕನ್ನಡ ಕಲಿಬೇಕು, ಕನ್ನಡದವ್ರಿಗೆ ಉದ್ಯೋಗಗಳು ಕೊಡಬೇಕು, ಕನ್ನಡವನ್ನು ಮಾತಾಡಬೇಕು ಗ್ರಾಹಕರ ಹತ್ರ ಜೊತೆ, ಮತ್ತು ಚಾಲನ್ಗಳು ಕನ್ನಡದಲ್ಲೇ ಕೊಡಬೇಕು. ಭಿತ್ತಿಪತ್ರ ಅವರು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಕನ್ನಡದ ಮೇಲೆ ಪದೇ ಪದೇ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಕನ್ನಡದವ್ರಿಗೆ ಉದ್ಯೋಗಗಳು ಕೊಡಬೇಕು SBI ಬ್ಯಾಂಕಲ್ಲಿ. ಎಲ್ಲ ಬ್ಯಾಂಕ್ಗಳಿಗೆ ಹೇಳ್ತಾ ಇದೀವಿ ನಾವು ನೇರವಾಗಿ, ಒಂದು ತಿಂಗಳ ಒಳಗಡೆ ಬ್ಯಾಂಕ್ ಮ್ಯಾನೇಜರ್ಗಳು ಕನ್ನಡದಲ್ಲಿ ಮಾತಾಡಲಿಲ್ಲ ಅಂದರೆ ಎಲ್ಲ ಬ್ಯಾಂಕ್ಗಳಿಗೆ ಮುತ್ತಿಗೆ ಹಾಕಿ ಕರ್ನಾಟಕ ಅಂತ ಎಲ್ಲ SBI ಬ್ಯಾಂಕಿಗೆ ಮುತ್ತಿಗೆ ಹಾಕಂತ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೀವಿ. ಸಾಕಷ್ಟು ಹಿಂದೆ ಎಲ್ಲ ನಾವು ಈ ಭಾಗದಲ್ಲೇ ಹೋರಾಟ ಮಾಡಿ ಕನ್ನಡದವ್ರಿಗೆ ಉದ್ಯೋಗಗಳು ಕೊಡ್ಬೇಕಂತೇಳಿ ಸಾಕಷ್ಟು ಸಲ ಹೋರಾಟ ಮಾಡಿದೀವಿ ಈ ಜಾಗದಲ್ಲಿ. ಇವತ್ತು ಯಾರೇ ಆಗಲಿ ಸಿಬ್ಬಂದಿ ಬಂದಾಗ ನಾವು ಹೇಳ್ತೀವಿ, ಯಾರೇ ಗ್ರಾಹಕರು ಬಂದಾಗ ಕನ್ನಡವನ್ನು ಮಾತಾಡಿ, ಅಚ್ಚುಕಟ್ಟಾಗಿ ಕನ್ನಡವನ್ನು ಮಾತಾಡಬೇಕು. ನಾವು ಬರೋರು ಬೇಡ ಅಂತ ಹೇಳಲ್ಲ. ಕನ್ನಡಿಗರು ಹೊರ ರಾಜ್ಯದಿಂದ ಬಂದವರಿಗೆ ಮಜ್ಜಿಗೆ ಕೇಳಿದ್ರೆ ಪಾನಕ ಕೊಡೋಂತ ನಾವು ಕನ್ನಡಿಗರಿದ್ದೀವಿ. ಬಂದ ನಂತರ ಕನ್ನಡವನ್ನು ಕಲಿಬೇಕು. ದುರಹಂಕಾರಿ ಮತ್ತು ಯಾರು ಮಾತಾಡಬಾರ್ದು. ನಮ್ಮ ಅನ್ನ ತಿಂತಾರೆ, ಸಂಬಳ ಕೊಡ್ತಾರೆ ಕರ್ನಾಟಕ ಸರ್ಕಾರ. ಅವರೆಲ್ಲ ದಬ್ಬಾಳಿಕೆ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಕೂಡಲೇ ಅಂಥವ್ರನ್ನ ಉಚ್ಚಾಟನೆ ಮಾಡಬೇಕು, ಕೆಲಸದಿಂದ ಅವ್ರನ್ನ ತೆಗಿಬೇಕು. ಯಾರು ಕನ್ನಡ ಬರುತ್ತೆ ಚಂದಾಪುರ ಬ್ರಾಂಚಲ್ಲಿ ಕನ್ನಡದವ್ರನ್ನ ಮ್ಯಾನೇಜರ್ನ ಹಾಕಬೇಕು. ಇವತ್ತೊಂದು ಈ ಸ್ಟೇಟ್ಮೆಂಟ್ ಕೊಟ್ಟು ನೋಡಿದ ನಾನು ಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನಗನಗ್ತಾ ಸ್ಟೇಟ್ಮೆಂಟ್ ಕೊಡ್ತಾಳೆ, ನಾನು ಇನ್ಮೇಲೆ ಕನ್ನಡ ಮಾತಾಡ್ತೀನಿ ಅಂತೇಳಿ. ಅದು ಒಂದು ಶಿಸ್ತಿಲ್ಲ, ನಗನಗ್ತಾ ಒಂದು ನೆಗ್ಲೆಕ್ಟಾಗಿ ಮಾತಾಡ್ತಾಳೆ. ಆ ಯಮ್ಮನಿಗೊಂದು ಕನ್ನಡದ ಬಗ್ಗೆ ಅರಿವು ಇಲ್ಲ. ಕೂಡಲೇ ಬ್ಯಾಂಕ್ ಮ್ಯಾನೇಜರು ಪಕ್ಕದಲ್ಲಿ ಕೂಡಿಸ್ಕೊಂಡು ಕನ್ನಡವನ್ನು ಕಲಿಸ್ಕೊಡ್ತಾ ಇದ್ರು. ಕೂಡಲೇ ಅವನ ಎಮ್ಮನ ಬದಲಾವಣೆ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಬೇಡ ಅಂತವ್ರು ಯಾರು ಕನ್ನಡಕ್ಕೆ ದ್ರೋಹ ಮಾಡ್ತಾರೆ ಅಂತ ನಮ್ಗೆ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಮತ್ತು ನಮ್ಮ DK Shivakumar ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಎಷ್ಟು ಕರ್ನಾಟಕದಲ್ಲಿ ಕನ್ನಡದ ಉದ್ಯೋಗಗಳು ಖಾಲಿದೆ, ಕನ್ನಡದವ್ರಿಗೆ ಕೊಡಬೇಕು, ಹೊರ ರಾಜ್ಯದವ್ರು ಕೊಡಬಾರ್ದು ಅಂತೇಳಿ ನಮ್ಮ ಮನವಿ ಇದೆ. ಇವತ್ತು ಮುಂದಿನಲ್ಲಿ ಎಲ್ಲ ಬ್ಯಾಂಕ್ ಮುಂದ್ಗಡೆ ಹೋರಾಟ ಮಾಡೋಂಥ ಕೆಲಸ ನಮ್ಮ ಕನ್ನಡ ಮಾಡುತ್ತೆ.
ನಮಸ್ಕಾರ, ನನ್ನ ಹೆಸರು ಬಸವಪ್ಪ ಕೋಟಿ, ನಮ್ಮ ಕನಸೇನ ರಾಜ್ಯಾಧ್ಯಕ್ಷರು. ಇವತ್ತಿನ ಸನ್ಮಾರ್ಕ್ಸ್ ರೋಡಿನ SBI bank ಕೇಂದ್ರ ಕಚೇರಿ ಮುಂದ್ಗಡೆ ಶಾಂತಿ ರೀತಿಯಿಂದ ಹೋರಾಟ ಮಾಡಿದ್ದೀವಿ. ಇವತ್ತಿನ ಚಂದಾಪುರ ಬ್ರಾಂಚ್ನ ಪ್ರಿಯಾಂಕಾ ಅಂತೇಳಿ ಒಂದು ಮಹಿಳೆ ದುರಹಂಕಾರಿ ಬಂದು ಹಿಂದಿಯಲ್ಲಿ ಮಾತಾಡಿ ಸಾಕಷ್ಟು ದಬ್ಬಾಳಿಕೆಯನ್ನು ಮಾತಾಡಿದ್ದು, ಅದ್ರ ವಿರುದ್ಧವಾಗಿ ಇವತ್ತು ಬೆಳಿಗ್ಗೆ ಹೋರಾಟ ಮಾಡಿದ್ದೀವಿ. ಕೂಡಲೇ ಆ ಅಮ್ಮನ ವರ್ಗಾವಣೆ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು ಅಂತೇಳಿ ಹೋರಾಟ ಮಾಡಿ ಮನವಿ ಕೊಟ್ಟಿದ್ದೀವಿ. ಈಗ ಕೂಡಲೇ ಅರೆಸ್ಟ್ ಮಾಡಿದ್ದಾರೆ, ಆ ಅಮ್ಮನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಬೇರೆ ಕಡೆ ಎತ್ತಂಗಡಿ ಮಾಡಿದ್ದಾರೆ ಅಮ್ಮನ. ಬಹಳ ಖುಷಿ ಆಯಿತು. ನಮ್ಮ ಕನಸಿನ ಹೋರಾಟದಿಂದ ಇವತ್ತು ಜಯ ಸಿಕ್ಕಿದೆ. ಧನ್ಯವಾದಗಳು.